ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ದೀಪಕ್ ಅಂತ. ನಾನಿಲ್ಲಿ ಮಲ್ನಾಡ್ ಕ್ಯಾನ್ಸರ್ ಹಾಸ್ಪಿಟಲ್ ಮಾಚೇನಹಳ್ಳಿಯಲ್ಲಿ ನಾನು ಆಂಕಾಲಜಿ, Surgical oncology ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಿದ್ದೀನಿ. ಈಗ ರೀಸೆಂಟ್ಲಿ ಅರೌಂಡ್ ಒಂದು 2 ತಿಂಗಳು ಮುಂಚೆ ಒಬ್ಬರು ಪೇಷಂಟ್ ಬಂದಿದ್ದರು ನಮ್ಮ ಹತ್ರ. ಅವರು ಸಾಗರ ಮೂಲದವರು. ಅವ್ರಿಗೆ 3 ವರ್ಷದಿಂದ ಅವ್ರಿಗೆ ಗಂಟಲಿನ ಕ್ಯಾನ್ಸರ್ ಇಂದ ಬಳಲುತ್ತಿದ್ದರು. ಅವರು 2022ರಲ್ಲಿ ಒಂದು ಪ್ರತಿಷ್ಠಿತ ಹಾಸ್ಪಿಟ್ಲಲ್ಲಿ ಅವರು ರೇಡಿಯೇಷನ್ ಚಿಕಿತ್ಸೆ ಮಾಡಿಸ್ಕೊಂಡಿದ್ರು. ಅದರಿಂದ ಪೂರ್ತಿ ಅವ್ರಿಗೆ ಗುಣ ಆಗಿರಲಿಲ್ಲ. ಅವರು ನಮ್ಮ ಹತ್ರ ಬಂದಾಗ ಅವ್ರಿಗೆ ಅನ್ನ ಅಥವಾ ನೀರು ಏನೂ ಹೋಗ್ತಿರ್ಲಿಲ್ಲ. ಸೊ ಅವ್ರಿಗೆ ಮತ್ತೆ ರೇಡಿಯೇಷನ್ ಚಿಕಿತ್ಸೆ ಕೊಡೋಕ್ಕೆ ಆಗೋದಿಲ್ಲ ಅಂತ ಕನ್ಫರ್ಮ್ ಆದಾಗ ನಾವು ಆಪ್ರೇಷನ್ ಮಾಡೋ ಥರ ನಾವು ಮಾಡ್ಕೊಂಡಿದ್ವಿ.
ನಮ್ಮ ಹೆಂಡತಿಗೆ 5 ವರ್ಷದ ಹಿಂದೆ ಇದು ಕ್ಯಾನ್ಸರ್ ಅಂತ ಆಗಿತ್ತು. ಅಲ್ಲಿ ಮಣಿಪಾಲಕ್ಕೆ ಹೋಗಿ ರೇಡಿಯೇಷನ್ನು ಮತ್ತು ಕೀಮೋಥೆರಪಿ ತಗೊಂಡು 5 ವರ್ಷ ಏನೂ ಪ್ರಾಬ್ಲಮ್ ಇರಲಿತ್ತು. ಮತ್ತು ಈ ವರ್ಷ ಫೆಬ್ರವರಿ ತಿಂಗಳಲ್ಲಿ ಕಾಣಿಸ್ಕೊಂಡಿತ್ತು. ಯಾರೋ ಹಿಂಗೆ ತಿಳಿದವ್ರು, ನಮ್ಮ ತಮ್ಮರು ಇದಾರು, ಇಲ್ಲ ಮಲೆನಾಡ ಚೆನ್ನಾಗಿ ಮಾಡ್ತಿದ್ದಾರೆ, ಆಪ್ರೇಷನ್ ಮಾಡ್ತಾರೆ, ಕೀಮೋಥೆರಪಿನ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಒಂದು ಸ್ವಲ್ಪ ಮೀಟ್ ಮಾಡಿ ಬರ್ರಿ ಅಂತ ನಮ್ಮ ತಮ್ಮ ಮತ್ತು ನಾವು ಇಲ್ಲಿ ಬಂದು ಈ ಪೇಷಂಟ್ ಕರ್ಕೊಂಡು ಬಂದೀವಿ. ಬಂದಾಗ ಫಸ್ಟಿಗೆ ಅಮೃತ್ಸರದಲ್ಲಿ ತೋರಿಸ್ತೀವಿ. ಅವರು ಕೀಮೋಥೆರಪಿ ಮಾಡಿದರೆ ಸರಿಯಾಗಲ್ಲ, ನೀವು ಆಪ್ರೇಷನ್ನೇ ಮಾಡಿಸ್ಬೇಕಂತೇಳಿ ನಮ್ಗೆ ದೀಪಕ್ ಸರ್ನ ಪರಿಚಯ ಮಾಡಿಸ್ಕೊಟ್ರು. ದೀಪಕ್ ಸರ್ ಎಲ್ಲ ಒಪ್ಕೊಂಡು, ದೀಪಕ್ ಸರ್ ನಮ್ಮ ನಾವು ಇದು ನಾವು ಮಾಡ್ತೀವಿ ಮತ್ತು ನಮ್ಮ ಸಂಸ್ಥೆಯ ಮತ್ತು ಮೇಲು ದರ್ಜೆಯ ಸಚಿನ್ ಸಾರಿಗೆ ಮೀಟ್ ಮಾಡಿ, ಅಲ್ಲಿಗೆ ಹೋಗಿ ನಾವು ಅವರು ನಾವು ಕೂತು ಮೀಟಿಂಗ್ ಮಾಡಿದಾಗ ನಾವು ಸಚಿನ್ ಸಾರು ಇಲ್ಲ, ನಮ್ಮ ಸಂಸ್ಥೆನೇ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡ್ರು. ಆಮೇಲೆ ನಮಗೆ ಸರ್ಜರಿ ಚೆನ್ನಾಗಿತ್ತು.
ಈಗ ಈ ಆಪ್ರೇಷನ್ ಸ್ವಲ್ಪ ಒಂದು ಅಪರೂಪದ ಆಪ್ರೇಷನ್. ಇದ್ರಲ್ಲಿ ಹೇಗೆ ಅಂದರೆ, ನಾವು ಆಪ್ರೇಷನ್ ಟೈಮಲ್ಲಿ ತೆಗೆದಿರೋ ಒಂದು ಫೋಟೋ ಇದು. ಸೊ ಇದರಲ್ಲಿ ಪೇಷಂಟಿನ ಬಾಯಿಯ ಭಾಗ ಇದು, ಬಾಯಿಯ ಹಿಂದಿನ ಭಾಗ. ಅಲ್ಲೇನು ಕ್ಯಾನ್ಸರ್ ಇದನ್ನು ಪೂರ್ತಿ ನಾವು ತೆಗೆದಿದ್ದೀವಿ. ಅದನ್ನ ತೆಗೆದುಬಿಟ್ಟು ಇದು ಇಲ್ಲಿ ಅವ್ರಿಗೆ ಕ್ಯಾನ್ಸರ್ ಇರೋ ಜಾಗ ಇದು. ಇದು ಪೂರ್ತಿ ಅವ್ರಿಗೆ ಕ್ಯಾನ್ಸರ್ ಇರೋದು. ಇದನ್ನು ತೆಗೆದ್ಮೇಲೆ ಸಣ್ಣ ಕರಳನ್ನು, ರಕ್ತನಾಳಗಳನ್ನು ಕಟ್ ಮಾಡ್ಕೊಂಡು ನಾವು ಇಲ್ಲಿಂದ, ಸೊ ಅದನ್ನು ನಾವು ಕತ್ತಿನ ರಕ್ತನಾಳಗಳಿಗೆ ನಾವು ಕಸಿ ಮಾಡಿದ್ದೀವಿ. ಇಲ್ಲಿ ನಾವು ಕಸಿ ಮಾಡಿ ಇದನ್ನು ನಾವು ಈ ಕರಳು ಇಲ್ಲಿಗೆ ಬಂದು ಕೂತಿದೆ. ಇದು ನಾವು ಪೂರ್ತಿ ಕೂಡ್ಸಿದೀವಲ್ಲ, ಸೊ ಈ ಈ ಥರ ಬರುತ್ತೆ. ಸೊ ಇಲ್ಲಿಂದ ಈ ಕರಳಿನ ರಕ್ತನಾಳಗಳನ್ನ ಕತ್ತಿನ ರಕ್ತನಾಳಗಳಿಗೆ ಕೂಡಿಸಿ ಅವ್ರಿಗೆ ಊಟ ಮಾಡೋಕ್ಕೆ ಅನುಕೂಲ ಆಗಿದೆ ಈಗ. ಸೊ ಅವರು ಆರಾಮಾಗಿ ಗಟ್ಟಿ ಪದಾರ್ಥ ಅಥವಾ ಮೆದು ಪದಾರ್ಥ ಯಾವ್ದಾರ ಆಯಿತು, ಅವರು ಪೂರ್ತಿ ಊಟ ಮಾಡ್ಬೋದು.
ಈಗ ಮುಂಚೆ ಬಾಯಲ್ಲಿ ಊಟ ಮಾಡೋಕೆ ಆಗ್ತಿತ್ತಿರಲಿಲ್ಲ, ಈಗ ಸ್ವಲ್ಪ ಬಾಯಲ್ಲಿ ಊಟ ಮಾಡ್ತಿದೆ.
ಇದು ಈ ಆಪ್ರೇಷನಲ್ಲಿ ಯೂಶ್ವಲಿ ಇದು ಅಪರೂಪದ ಏನು ಅಂದರೆ, ಇದು ಕಾಮನಾಗಿ ಮಾಡೋ ಆಪ್ರೇಷನ್ ಅಲ್ಲ. ಸೊ ಯೂಶ್ವಲಿ ಅವ್ರಿಗೆ ಏನಾಗುತ್ತೆ ಅಂದರೆ, ಊಟ ಮಾಡೋಕ್ಕೆ ಕಷ್ಟ ಆಗ್ತಿರುತ್ತೆ ಅಂತ ಹೇಳಿ ನಾವು ಇದು ಮಾಡಿದ್ದೀವಿ ಇದನ್ನ. ಸೊ ಈಗ ಪೇಷಂಟ್ ಆರಾಮಾಗಿದ್ದಾರೆ.
ಈ ಕ್ಯಾನ್ಸರು ಯಾರಿಗೂ ಅಂಟು ರೋಗ ಏನಲ್ಲ, ಮಾತುಕತೆಗೆ ಏನು ಅಂಟುಗಿನ ರೋಗ ಏನಲ್ಲ ಅದು. ಯಾರು ಕ್ಯಾನ್ಸರ್ ಅಂತ ಭಯ ಪಡುವ ಕಾರಣ ಇಲ್ಲ. ಕ್ಯಾನ್ಸರ್ ಅಂದಾಗ ಬಂದಾಗ ಫಸ್ಟು ಇಂಥ ಮಲೆನಾಡು ಆಸ್ಪತ್ರೆಗೆ ಬಂದು ತಾವು ಸಹಕರಿಸ್ಬೇಕಂತೇಳಿ ನನ್ನ ಸಣ್ಣ ಕಿರು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಆಪ್ರೇಷನ್ ಯೂಶ್ವಲಿ ಬೆಂಗಳೂರು, ಮುಂಬೈ ಅಂತ ಮೆಟ್ರೋ ಸಿಟೀಸಲ್ಲಿ ಮಾತ್ರ ಆಗೋಂಥ ಆಪ್ರೇಷನ್ಗಳಿದು. ಬಟ್ ನಾವಿಲ್ಲಿ ಮಲ್ನಾಡ್ ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ ಇದನ್ನು ಯಶಸ್ವಿಯಾಗಿ ಮಾಡಿ ಪೇಷಂಟ್ ಗುಣಮುಖರಾಗಿದ್ದಾರೆ. ಸೊ ಈ ಥರ ಏನಾರ ಕಾಂಪ್ಲೆಕ್ಸ್ ಸರ್ಜರಿಗಳು, ಕಾಂಪ್ಲೆಕ್ಸ್ ಟ್ರೀಟ್ಮೆಂಟ್ಗಳು ಮತ್ತು ಕ್ಯಾನ್ಸರ್ ಸಂಬಂಧಪಟ್ಟಂಗೆ ಏನಾರು ನಿಮಗೆ ಕನ್ಸಲ್ಟೇಷನ್ಸ್ ಇತ್ತು ಅಂದರೆ ನಮಗೆ ಬಂದು ಭೇಟಿಯಾಗಿ.